ಸಮಾನತೆಗೆ ಮತ್ತೊಂದು ಹೆಸರು
ಬೆಂಕಿ
ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯ ಸರ್.
ಕಿಡಿಯೊಂದು ಬಿತ್ತೋ ಭೂಮಿಗೆ.
ಹಾಗೇನೆ ವೇದಿಕೆ ಮೇಲೆ ನಮ್ಮ ಧೀರ ನಿರ್ಮಾಪಕರಾದಂತಹ ರಾಕ್ ಲೈನ್ ವೆಂಕಟೇಶ್ ಸರ್ ಅವರ ಆಗಮನ ಆಗಿದೆ. Kaatera ಚಿತ್ರದ ನಿರ್ಮಾಪಕರು. ಇದರ ಜೊತೆಗೆ Kaatera ಚಿತ್ರದ ನಾಯಕ ನಟ ಕರೆಯೋಣವಾ? ಹಾಗೇನೆ ಹುಬ್ಬಳ್ಳಿಯಲ್ಲಿ Kaatera ಹವಾ ವೇದಿಕೆ ಮೇಲೆ ನಿಂತಿದೆ ನಮ್ಮ ಹೆಮ್ಮೆಯ ತೂಗು ದೀಪ D boss Darshan sir. ಹಾಗೇನೆ let's welcome ನಮ್ಮ ಕರ್ನಾಟಕದ ಕನ್ನಡ ಚಲನಚಿತ್ರರಂಗದ young rebel star Abhishek Ambareesh and ನಮ್ಮ ಮರಿ tiger the fighter Vinod Prabhakar sir. ನಮ್ಮ ಕನಸಿನ ರಾಣಿ ಮಾಲಾಶ್ರೀ ಮ್ಯಾಮ್ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. Kaatera ಚಿತ್ರದ ಮೂಲಕ ನಾಯಕಿಯಾಗಿ ಆಲ್ರೆಡಿ ಮಿಂಚ್ತಾ ಇರುವಂತಹ ಆರಾಧನಾ ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ. ಚಿತ್ರದ ನಿರ್ದೇಶಕರಾದಂತಹ ತರುಣ್ ಸುಧೀರ್ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಎಸ್, ವೇದಿಕೆಯನ್ನು ಅಲಂಕರಿಸುವಂತಹ ಎಲ್ಲ ಅತಿಥಿಗಳು ದಯಮಾಡಿ ಕೂತ್ಕೋಬೇಕಾಗಿ ಕೋರಿಕೆ. ಯಶ್ ಸೂರ್ಯ ಅವರಿಗೆ ಆತ್ಮೀಯವಾದ ಸ್ವಾಗತ. ದಯಮಾಡಿ ಎಲ್ಲ ಕಲಾವಿದರು ವೇದಿಕೆಯನ್ನು ಅಲಂಕರಿಸಬೇಕು.
Okay okay.